ಯವ್ವಾ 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 ಇದೆ ಕಸುಮ್ಮ ಕಾಲೇಜ್ ಹೋಗತಾಗಿಲ್ವಾ ಕಾಲೇಜ್ ಹೋಗಲವಾ ನಿಮ್ಮಂತನಾ ಕಾಲೇಜ್ ಹೋಗೋದಿಲ್ಲ ನನಗೆ ಓದಕ್ಕೆ ಇಷ್ಟ ಇಲ್ಲ ಅಷ್ಟೇ ಅದಕ್ಕೆ ಕೂಸು ಅಂಗಂದೈ ಕಾಲೇಜ್ ಹೋಗಲಂತ ಅಂಗಂದೆಡಕ ತಾಯಿ ಕಂದನ ಕೂಲಿನ ಮಾಡಿ ಓದಿಸ್ತಿನಿ ಚೆನ್ನಾಗಿ ಓದ್ಕೋ ನಮ್ಮ ಕಷ್ಟ ನಿಮಗೆ ಬರದೆಡಕ ತಾಯಿ ಮಾತೆ ನಮ್ಮ ಕಷ್ಟ ನಿಮಗೆ ಬೇಡ ನಮ್ಮ ಕಷ್ಟ ನಿಮಗೆ ಬೇಡ ಅಂತ ಇಲ್ಲ ಅದೇನ್ ಕಷ್ಟ ಬಿಟ್ಬಿಡ್ರಿ ನೀನು ನಿನ್ನ ನೋಡ್ದೆನಿಲ್ಲ ಚೆನ್ನಾಗಿ ಇದೇ ಇಲ್ಲ ಕೂಸು ಕೋಡದ ಮೂರ ಕಾಸ್ಕಾ ಪಿಷ್ಟಲು ಬೆಂಕಿ ಮಾರಾನ್ ದಿನ ಗೆಯಿತಿವಿ ನೋಡು ನಮ್ ಕೈಯ ಹೆಂಗ್ ಬಿರ್ಕೊಂಡಿದಾವ್ ನೋಡು ಕಾಲ ಈ ಕಷ್ಟ ನಿನ್ ಬೇಕವ ಬೇಡಕವ ಚೆನ್ನಾಗ್ ಓದ್ಕೊ ಏ ಏನ್ ಯಾರ್ ಪಡ್ದ್ರ ಕಷ್ಟ ಪಡ್ತಿದ್ಯಾ ಅಲ್ವಾ ನೀನು ನೀನ್ ಏನೇ ಹೇಳಿದ್ರು ನನ್ಗೆ ಓದಕ್ ಇಷ್ಟ ಇಲ್ಲ ಅಷ್ಟೇ ನಾನು ಓದೋದು ಇಲ್ಲ ಕಾಲೇಜ್ಗೆ ಹೋಗಲ್ಲ ಅರ್ಥ ಆಯ್ತಾ ನಡಿ ನಾಳೆ ನಾನು ಬರ್ತೀನಿ ಕೆಲ್ಸಕ್ಕೆ ಏನೋವಾ ನನ್ ಜೊತೆ ಕೂಲಿ ಮಾಡಕ್ ಬಂದ ಬಡ್ದು ಬಡ್ದು ಬುದ್ಧಿ ಹೇಳಕ ನೀನ್ ಚಿಕ್ಕ ಕೂಸು ಅಲ್ಲ ಕುತ್ತಿನ ನೀರ್ ಕುಡಿತಾನ ಅಂತ ಅಂತಾರಲ್ಲ ಹಂಗ ನಿನ್ನ ಬರ್ದಂಗ್ ಆಯ್ತಾ ನಾ ಏನ್ ಮಾಡಕದ್ದು ಬಾತಾಗಿ ನೀನು ಕಾಲೇಜ ಕೋಟಕೊಡ್ತೇನೆ ಇದೇನ ರಜಕ್ಕ ಏನ್ ಏನ್ ಬಂದಿದೆ ಕೆಲ್ಸದಿಂದ ಅವ್ಳು ನನ್ ಮಗಳಲ್ವಾಪ್ಪ ನಿಮ್ ಮಗ ಮತ್ತೆ ಕಾಲೇಜ್ ಬೈತಾವಂತಿದವ

ಒಳ್ಳೆ ಕೆಲ್ಸಕ್ಕ ಸೇರಕತ್ತ ನಾನು ನೆಂದಾಗಿರೋ ಅನ್ಕಂಡಿದಿ ನಮ್ಮ ಅಜ್ಜಿನೂ ಕಳಕಂಬನೆಲ್ಲ ಗೇಳ್ಕಂಡು ಸತ್ತ ನಮ್ಮ ಕಳ ಕಂಬಲೇ ಸತ್ತ ನಾನು ಅದೇ ನಿನ್ನ ಅಣೆಲ್ಲ ಅದೇ ಬರದಂತ ನಾ ಏನ್ ಮಾಡಾಕತ್ತು ನಾ ಮನೆ ಬರೇನ ಇಷ್ಟ ಆಯ್ತನ ತಿರ್ಗಪ್ಪ ಓ ಏನೋ ವಾಂಟಿ ಬಿಸ್ಲವ್ವ ಏ ಹಿಂದೇನ ಬಿಸ್ಲಲ್ದನ ಸಾಹುಕಾರಿಗೆ ಹೇಳ್ಬಿಟ್ಟು ಟ್ರೆಂಡಲ್ ಹಾಕಸ್ಕೊಡ್ತೀನಿ ಸುಮ್ ಅವ ಕಸಿ ನೀರ್ ಕೊಡವ ಕುಡಿಯಕ ಹಾ ನೀರ ಅಲ್ ತೇವ್ರ ಮೇಲೆ ನೀ ಎತ್ಕೊ ಕುಡಿಯೋ ಕಡವ ಹೊರದ್ ಬಿಟ್ಬಿಟ್ಟು ನೀರಾ ಕುತ್ಕೊಂಡು ಹಾ ನಿಮ್ಮ ಅಪ್ಪು ಅದ ಫಿಲ್ಟರ್ ನೀರ್ ಬತ್ತಲ್ಲ ಅದ್ ತರ್ಸ್ಕೊಂಡು ನಾಳೆ ಏನ್ ಕುಡೆ ಈಗ ಅದ್ನೇ ಬಾ ಇಪ್ಪತ್ ವರ್ಷದಿಂದ ಅದ್ನೇ ಕುಡ್ಕೊಂಡ್ ಸಾಯ್ತಿರೋದ್ ನಾವು

ಅದೇನೋ ಹೇಳ್ತಿದ ನಿಂಗೇನು ಕಷ್ಟ ಅಂತ ನೋಡವ ನನ್ ಸುಖನ ಇರ್ಬಿ ನಾ ಬಾ ಓದ್ಕೊಂಡು ರಾಣಿ ಹೆಂಗಿರುವಂತಂದ್ರ ಗೇದಿ ಅಂದ್ರ ನೀನ್ ಏನ್ ಮಾಡಕಾದ ನೀನ್ ನಡಬರ ಮಾಡಿ ಪಟಾಪಟ್ನಾಟ್ಲಿ ಕೆಲಸ ಅವ ಅಡ್ಗ ಮಾಡ್ಬೇಕು ಪಾತ್ರ ತೊಳಿಬೇಕು ತಣ್ಣಗ ತೊಳಿಬೇಕು ನನ್ ಸಂಬಳೇಶ್ ಕುಡ್ರವಾ ಅಯ್ಯೋ ಮಾಡದ್ದು ಅದು ಸಾಂಬಳ ಲೆಕ್ಕ ಮಾಡದ್ದೆ ಕೂಲಿ ನೂರ ರೂಪಾಯಿ ಕೊಟ್ಟರೆ ಬರೀ ನೂರ ಐವತ್ ಆ ಇಲ್ಲ ನೀನು ತಾಸಿಲ್ದಾರ ಕೆಲ್ಸಕ್ ಬಂದಿದೆ ಇಲ್ಲ ಅದಕ್ಕ ನಿಂಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರ ಅಯ್ಯೋ ನಡಿ ಮಾಡದ್ದೆ ಅತ್ಲಿ ಕೆಲಸ ಬಿದ್ದವ ಸಾಂಬಳ ಕೊಟ್ಟಾರಂತ ಸಾಂಬಳ ಹೆಂಗ ಇವಳು ನಂಗ ಗೇ ಕೊಡಂಗಾರ್ಲು ಇವಳು ಗೇ ಅದು ಸಂಪಾದನೆ ಮಾಡ್ಕೊಟ್ರೆ ಸಾಂಗದಲ್ಲಿ ಇನ್ನೊಂದ್ ಎರಡು ಲಕ್ಷ ತಕೊಂಡು ರಮಣ ಇವತ್ತು ಎಡಾಗಿದ್ಯಾ ಇರ್ತೀನಿ ಕನ್ನಡಿ ಇವತ್ತು ಎಡಾಗ್ ದಾನ್ ಕಾಲಕ್ ಬರ್ದೇನೆ ಕಾಲೇಜ್ ಕಡದ್ಬಿಟ್ಟಿದೆ ಸಾಕು ಕಣ ಬರೀ ಒಂದೇ ದಿನಕ್ಕೆ ಈ ಶಿಕ್ಷಣ ಬೆಲೆ ಏನು ಅಂತಾನೂ ಗೊತ್ತಾಯ್ತು ಜೊತೆಗೆ ನಿಷ್ಠಷ್ಟ ಪಡ್ತೀಯಾ ಇದು ಗೊತ್ತಾಯ್ತು